ನಮಸ್ಕಾರ ರೀ ಎಲ್ಲರಿಗೂ. ನಂಬರ್ ಒನ್ ಚಾನಲ್ದಿಂದ ನಿಮ್ಗೆ ಕೇವಲ ರಾಜಕೀಯ ಹೇಳ್ತಾನೆ ಕಾಕ, ರಾಜಕೀಯ ಶಾಸಕರ ಮತ್ತು ಮಂತ್ರಿಗಳ್ದ ಹೇಳ್ತಿ, ಸಾಮಾಜಿಕ ಜೀವನದ ಬಗ್ಗೆ ಹೇಳಂತೇಳಿ ನನಗೆ ಅನೇಕ ಬಾರಿ ನೀವು ಕಮೆಂಟ್ ಮುಖಾಂತರ ಹಾಕಿದಿರಿ. ಆ ಸಾಮಾಜಿಕ ಚಟುವಟಿಕೆ ಮುಖಾಂತರ ಏನು ಹೇಳ್ಬೇಕನ್ನೋದು ಕೆಲವು ವಿಷಯಗಳನ್ನ ಹೇಳ್ತೀನಿ. ನೀವು ದಯಮಾಡಿ ಅದನ್ನು ಕೇಳೋದಿದ್ರೆ ಮೂರು ನಿಮಿಷದ ವಿಡಿಯೋ ಐತಿ, ಸ್ಕಿಪ್ ಮಾಡಬೇಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವತ್ತು ಯಾವ ಟಾಪಿಕ್ ತಂದೀನಿ ಅಂದರೆ ಅಹಂಕಾರ ಮತ್ತು ದುರಹಂಕಾರ. ಅಹಂಕಾರ ಮತ್ತು ದುರಹಂಕಾರ. ಯಾವನೇ ಒಬ್ಬ ವ್ಯಕ್ತಿ ಇವತ್ತು ಒಂದು ಒಳ್ಳೆಯ ಕಾರ್ಯ ಮಾಡುವ ಸಲುವಾಗಿ ಈ ಸಮಾಜಮುಖಿಯಲ್ಲಿ ಬಂದು ಇಳಿದಾಗ ಅವನಿಗೆ ಹುರಿದುಂಬಿಸೋದನ್ನು ಬಿಟ್ಟು ಅವನಿಗೆ ಟೀಕೆ ಟಿಪ್ಪಣಿ ಮಾಡಿ ಅವನನ್ನು ಹೀಯಾಳಿಸ್ತೀರಿ ಯಾಕೆ? ಇವತ್ತು ಪ್ರತಿಯೊಂದು ಉದ್ಯೋಗ ಇರ್ಬೋದು, ಇವತ್ತು ಪಾನ್ ಶಾಪ್ದಿಂದ ಒಂದು ದೊಡ್ಡ ಕೈಗಾರಿಕೆಗಳನ್ನು ಮಾಡಲಿಕ್ಕೆ ಹೋಗುವಾಗ ಸಹಿತ ಇವತ್ತು ಆಧುನಿಕ ಜಗತ್ತಿನಲ್ಲಿ ಹೊಸ ಹೊಸ ಮಾಡೆಲ್ ಮತ್ತು ಟೆಕ್ನಾಲಜಿಗಳ ಮುಖಾಂತರ ಒಂದೊಂದು ವಿಡಿಯೋ ಮಾಡಿದರೂ ಸಹಿತ ಅವನಿಗೆ ಹತ್ತಾರು ಕಮೆಂಟ್ಗಳನ್ನು ನೆಗೆಟಿವ್ ಹಾಕ್ತೀರಿ. ಯಾಕೆ ಪಾಸಿಟಿವ್ ಕಮೆಂಟ್ಗಳನ್ನು ಹಾಕಿ ಅವನಿಗೆ ಪ್ರೋತ್ಸಾಹಿಸುವುದಿಲ್ಲ? ಎಷ್ಟು ಪರಿಶ್ರಮ ಪಡ್ತಾನ ಒಂದು ವಿಡಿಯೋ ಮಾಡಬೇಕಾದ್ರೆ ಅವನು ಬೆಳಗಿಂದ ಸಂಜೆ ತನಕ ಶೂಟಿಂಗ್ ಮಾಡಬೇಕು, ಮಧ್ಯಾಹ್ನ ಅದನ್ನು ಎಡಿಟಿಂಗ್ ಮಾಡಬೇಕು, ಸಾಹಿತ್ಯಗಳನ್ನು ಓದಬೇಕು, ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು, ಪ್ರತಿಯೊಂದು ವಿಷಯಗಳನ್ನು ಸಂಗ್ರಹ ಮಾಡಿ ಯಾರಿಗೂ ನೋವಾಗಬಾರದಂತೆ, ಯಾರಿಗೂ ದ್ವೇಷ ಆಗಲಾರದಂತೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬೆಳಕು ಚೆಲ್ಲಬೇಕು, ಈ ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅಂಥೇಳಿ ಅವನು ಪಣ ತೊಟ್ಟು ಬಂದಿರ್ತಾನ. ಅವನ ಶಕ್ತಿ ಕೊಡೋದು ಬಿಟ್ಟು ಅವನಿಗೆ ಶಕ್ತಿಹೀನ ಮಾಡಿ ಅವನಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದು ಟ್ರೋಲ್ ಮಾಡ್ತೀರಿ ಯಾಕ್ರಿಪ? ಇವತ್ತು ಒಬ್ಬ ಬಡವ ತನ್ನ ಅಲ್ಪ ಖರ್ಚಿನಿಂದ ತನಗೊಂದು ಆಸರೆ ಮತ್ತು ಸೂರು ಬೇಕಂತೇಳಿ ಒಂದು ಮನೆ ಕಟ್ಟಾಕ ಹೋಗುತ್ತಾನ. ಆ ಮನೆ ಕಟ್ಟುವ ಸಲುವಾಗಿ ನಿಮ್ಮ ಸಲಹೆ ತೆಗೆದುಕೊಳ್ಳುವ ಸಲುವಾಗಿ ಒಂದು ಸಣ್ಣ ಮನೆ ಕಟ್ಟಾಕತ್ತೇನೆ, ಬಂದ ನೋಡಿ ಗೆಳೆಯ ಅಂತ ಹೇಳಿದಾಗ ಅವನಿಗೆ ಬಹಳ ಒಳ್ಳೆಯದ ಕಟ್ಟಾಕತಿ, ಇದೇ ರೀತಿ ಕಟ್ಕೋತ ಹೋಗು ಸಾಕು ಅನ್ನೋದನ್ನು ಬಿಟ್ಟು ನೀವು ಈ ಕಿಟಕಿ ಅಲ್ಲಿ ಕುಂಡಿಸ್ಬೇಕಾಗಿತ್ತು, ಈ ಕಿಟಕಿ ಕಿತ್ತ ಆ ಕಡೆ ಕುಂಡಿಸು, ಈ ಚೌಕಟ್ಟು ತೆಗೆದು ಹಿಂದೆ ಹಾಕು, ಅದನ್ನು ಗಾಡಿ ಕೆಡವು ಈ ಕಡೆ ತಗೋ ಅಂಥೇಳಿ ಅವನಿಗೆ ಇಲ್ಲ ಸಲ್ಲದ ಲುಕ್ಸಾನ್ ಮಾಡುವಂಥ ಕಾರ್ಯಗಳನ್ನು ಯಾಕೆ ಮಾಡ್ತೀರಿ? ಅವನು ಪಾಪ ಎಷ್ಟೋ ಶ್ರಮದಿಂದ ಒಂದು ಸಣ್ಣ ಮನೆ ತನಗೊಂದು ಸೂರು ಮತ್ತು ಆಸರೆ ಬೇಕಂತ ಹೇಳಿ ಅವೊಂದು ಸೂರು ಕಟ್ತಿರ್ತಾನ. ಅದನ್ನು ಹೆಮ್ಮೆಯಿಂದ ನಿಮಗೆ ತೋರ್ಸಾಕ ಹೋಗ್ತಾನ. ತೋರ್ಸಾಕ ಹೋದ ಮೇಲೆ ನೀವು ಅವನಿಗೆ ಬೆಂಬಲಿಸೋದನ್ನು ಬಿಟ್ಟು ಅವನಿಗೆ ಮತ್ತೆ ಲುಕ್ಸಾನ ಹಾನಿ ಮಾಡುವಂಥ ಹಾನಿಕಾರಕಗಳ ಸಲಹೆಗಳನ್ನು ನೀಡ್ತೀರಿ. ಯಾಕೆ ನಿಮಗೆ ನಾಚಿಕೆ ಆಗುವುದಿಲ್ಲವೇ? ಯಾಕೆ ಈ ಪ್ರಶ್ನೆ ಇವತ್ತು ಹೇಳಾಕತ್ತೀನಿ ಅಂದರೆ, ಪ್ರತಿಯೊಂದು ಫೀಲ್ಡ್ದಲ್ಲಿ ಇವತ್ತು ನೋಡಾಕತ್ತೀನಿ ನಾನು. ಇವತ್ತು ಒಂದು ಅಂಗಡಿ ಇಟ್ಟವನು ಸಹಿತ ಇವತ್ತು ಒಳ್ಳೆಯ ಗಿರಾಕಿ ನನ್ನ ಹತ್ರ ಬರಬೇಕು, ಒಳ್ಳೆಯ ಸಾಮಗ್ರಿ ನಾನು ಕೊಡಬೇಕು ಅನ್ನುವ ಭಾವನೆ ಇಟ್ಕೊಂಡು ಒಂದು ಅಂಗಡಿ ತೆಗೆದಿರ್ತಾನೆ. ಆ ಅಂಗಡಿಯಲ್ಲಿ ಹೋದ ತಕ್ಷಣ ಅಲ್ಲಿ ಸಾಮಾನು ತಗೋತೀರಿ, ಮತ್ತೊಬ್ಬ ಕೇಳಿದ ತಕ್ಷಣ ಅವನದೇನು ಅಷ್ಟು ಸಾಮಾನು ಸರಿ ಇಲ್ರಿ, ಆ ಕಡೆ ಹೋಗ್ರಿ ಅಂತೀರಿ. ಯಾಕಂತೀರಿ? ಅವನಿಗೆ ಆದ ಸಲಹೆ ಕೊಟ್ಟು ನೀನು ಗುಣಮಟ್ಟದ ಸಾಮಾನು ಇಟ್ಟಿಲ್ಲಪ್ಪ, ನೀನು ಗುಣಮಟ್ಟದ ಸಾಮಾನು ಇಡು, ನಾನು ಮತ್ತೊಬ್ಬರಿಗೆ ನಿನ್ನ ಬಗ್ಗೆ ಟೀಕೆ ಮಾಡುವಂಥ ಶಕ್ತಿ ನನ್ನಲ್ಲಿ ಬರಬಾರ್ದು ಅನ್ನೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಇವತ್ತು ನೋಡ್ರಿ, ಬಾಲಕ ಇವತ್ತು ಚಿಕ್ಕ ವಯಸ್ಸಿನ ಬಾಲಕ ಇವತ್ತು ಹಾಡ ಹಾಡುವಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ತಗೊಂಡಂದ್ರ ಅವನು ಬಾಲಕಾರ್ಮಿಕನಲ್ಲ. ಅದೇ ಬಾಲಕ ಒಂದು ಹೋಟೆಲದಲ್ಲಿ ಕೆಲಸ ಮಾಡಕ್ಕೆ ಹೋದ್ರ ಬಾಲಕಾರ್ಮಿಕ ಕಾಯ್ದೆ ಪ್ರಕಾರ ಹುಡುಗನನ್ನ ಸಾಂತ್ವನ ಕೇಂದ್ರಕ್ಕೆ ಕಳಿಸ್ತೀರಿ. ಆದರೆ ಇದೆಂಥ ಕಾನೂನು? ಆ ಬಾಲಕ ಇವತ್ತು ಹಾಡ ಹಾಡಿ ಇವತ್ತು ಡ್ಯಾನ್ಸ್ ಮಾಡಿ ಮನರಂಜನೆ ಕೊಟ್ಟು ಇವತ್ತು ಜಗತ್ತು ಪ್ರಸಿದ್ಧವಾಗಿ ಅವನ ಬ ಅದ್ಭುತ ಹಾಡುಗಾರ ಬಾಲಕ ಅಂತೇಳಿ ಅವನಿಗೆ ಪ್ರಶಸ್ತಿಗಳ ಸುರಿಮಾಲೆ ಹಾಕುವಾಗ ಅವನು ಬಾಲಕಾರ್ಮಿಕನಾಗುವುದಿಲ್ಲ. ಅದೇ ಬಾಲಕ ಒಂದು ಹೋಟೆಲ್ದಲ್ಲಿ ಕೆಲಸ ಮಾಡಿದರೆ ಅವನು ಬಾಲಕಾರ್ಮಿಕನೇ. ಇದೆಂಥ ಅದು ನೋಡ್ರಿ ನಮ್ಮ ಸಲಹೆ ಸೂಚನೆಗಳು. ಇವತ್ತು ಯಾಕೆ ಹೇಳಾಕತ್ತೀನಿ ಅಂದ್ರೆ, ನಾವು ಪಾದಾರ್ಪಣೆ ಮಾಡಿದ ತಕ್ಷಣ ನಮಗೆ ಅನೇಕರು ಎದುರಾಳಿಗಳ ಶಕ್ತಿನೇ ನಮ್ಮ ದುಷ್ಟಶಕ್ತಿಗಳು ತಯಾರಾದವು. ಆದರೂ ಸಹಿತ ನಾವು ಎಲ್ಲ ದುಷ್ಟಶಕ್ತಿಗಳಿಗೆ ಗೌರವ ಕೊಟ್ಟು ಅವರನ್ನು ವಿನಂತಿಯಿಂದ ನಾವು ದಯಪಾಲಿಸಿ ನಿಮಗೆ ಯಾವ ರೀತಿ ಸುದ್ದಿಗಳನ್ನು ಬೇಕು ಆ ರೀತಿ ನಾವು ಸುದ್ದಿ ಪ್ರಸಾರ ಮಾಡ್ತೀವಿ ಅಂಥೇಳಿ ಅನೇಕ ಬಾರಿ ನಾವು ವಿನಂತಿ ಮಾಡಿ ಹೇಳಿದಾಗೂ ಸಹಿತ ಎಂಬತ್ತು ಪರ್ಸೆಂಟು ಜನ ನಮ್ಮ ಹತ್ರ ಬಂದರು. ನಾವು ಸ್ಟಾರ್ಟಿಂಗ್ ಬಂದಾಗ ಒಬ್ಬ ಮೂರ್ಖ ಅಂತ ನಮಗೆ, ಏನಪ್ಪ ಇದೊಂದು ದುಸ್ಸಾಹಸಕ್ಕೆ ಕೈ ಹಾಕಿದಿ, ಇವೆಲ್ಲ ಇಲ್ಲಿಗಲ್ ಯೂಟ್ಯೂಬ್ ಚಾನಲ್ಗಳು, ಇದಕ್ಕೇನು ಲೀಗಲೈಸ್ ಇಲ್ಲ, ಕಾನೂನು ಕಟ್ಟಳೆಗಳು ಇಲ್ಲ, ಯಾವಾಗ ಬೇಕಾದಾಗ ಇದನ್ನು ಬಂದ್ ಮಾಡಿಸ್ಬೋದು ಅಂಥೇಳಿ ಒಬ್ಬ ದುಷ್ಟ ನಮಗೆ ಹೇಳಿದಾಗ ನಾವು ಲೀಗಲ್ ಯಾವುದು ಇಲ್ಲಿಗಲ್ ಯಾವುದು ಅನ್ನೋದು ಮೂವತ್ತೆರಡು ವರ್ಷದ ಅನುಭವದೊಂದಿಗೆ ಪಾದಾರ್ಪಣೆ ನಾವು ಈ ಚಾನಲ್ ಮುಖಾಂತರ ಬಂದೀವಿ. ಈ ಚಾನಲ್ ಇವತ್ತು ಕರ್ನಾಟಕ ಅಲ್ಲ, ದೇಶ ಅಲ್ಲ, ವಿದೇಶಗಳಲ್ಲಿಯೂ ಸಹಿತ ಮನೆ ಮಾತಾಗೈತಿ. ನೂರಾರು ಕೋಟಿ ಜನ ನೋಡುವಂಥ ಇವತ್ತು ಈ ನಂಬರ್ ಒನ್ ಚಾನಲ್ ನಮಗೆ ಸಲಹೆ ಕೊಟ್ಟವರು ದೇವರು, ನಮಗೆ ಟೀಕೆ ಮಾಡಿದವರು ದೇವರು, ಎಲ್ಲವನ್ನೂ ನಾವು ಸ್ವಾಗತದಿಂದ ತೆಗೆದುಕೊಂಡಿವಿ. ಆದರೆ ದಯಮಾಡಿ ನಿಮಗೊಂದು ವಿನಂತಿ ಮಾಡ್ತೀನಿ, ಯಾವುದೇ ಉದ್ಯೋಗದಲ್ಲಿ ಒಬ್ಬ ಉದ್ಯೋಗಿಯಾಗಿ ಹೋಗಿ ಆ ಉದ್ಯೋಗ ಮಾಡೋ ಸಲುವಾಗಿ ಅವನು ಹೋದಾಗ ದಯಮಾಡಿ ಅವನಿಗೆ ಟೀಕೆ ಮಾಡಬೇಡ್ರಿ, ಅವನ ಆತ್ಮಸ್ಥೈರ್ಯವನ್ನು ಕಳಿಸ್ಕೊಳಕ್ಕೆ ಹೋಗಬೇಡ್ರಿ, ಅವನಿಗೆ ಧೈರ್ಯ ತುಂಬ್ರಿ, ನೀನು ಮುನ್ನುಗ್ಗು, ನಾವಿದ್ದೀವಿ ನಿನ್ನ ಹಿಂದೆ, ನೀನು ಅದನ್ನು ಮುಟ್ತಿ ಗುರಿ ಅಂಥೇಳಿ ಅವನಿಗೆ ಒಂದು ಶಬ್ಬಾಷ್ ಮಾಡಿ ಅವನು ಬೆನ್ನ ಚಪ್ಪರಿಸ್ರಿ. ಆವಾಗ ಅವನು ತನ್ನ ಸಾಧನೆಯ ಮುಖಾಂತರ ಗುರಿ ಮುಟ್ಟುತ್ತಾನೆ. ಇವತ್ತು ಹೋಗ್ರಿ ಜಪಾನ್ ಮತ್ತು ಜರ್ಮನ್ ಮತ್ತು ವಿದೇಶಗಳಲ್ಲಿ ಯಾವುದೇ ಒಂದು ಸಣ್ಣ ಬಟನ್ನದಿಂದ ಅವರು ಅಣುಬಾಂಬುಗಳನ್ನು ತಯಾರು ಮಾಡ್ತಾರೆ, ಒಂದು ಸಣ್ಣ ಬಟನ್ನದಿಂದ ಒಂದು ರಿಮೋಟ್ ಕಾರನ್ನು ತಯಾರು ಮಾಡ್ತಾರೆ. ಅಲ್ಲಿ ಯಾವುದೇ ಟೀಕೆ ಸಲಹೆಗಳು ಬರುವುದಿಲ್ಲ. ಅಲ್ಲಿ ಬಂದ ವಿಜ್ಞಾನಿ ಹೇಳ್ತಾನ, ಇದನ್ನು ಮಾಡಾಕತ್ತೀನಿ, ಭಾಳ ಚಲೋ ಮಾಡಾಕತ್ತಿ, ಇದನ್ನು ಹೆಂಗೆ ಮುಂದುವರೆಸು, ಮುಂದೆ ನೀ ವಿಜ್ಞಾನಿ ಆಗ್ತಿ ಅಂತೇಳಿ ಸಪೋರ್ಟ್ ಮಾಡ್ತಾರ. ಇಲ್ಲೇನಂತಾರ, ಇದೇನು ಮಾಡಾಕತ್ತಿ ಹುಚ್ಚರಂಗ, ಹುಚ್ಚಾದಿ ಹೋಗಂತಾರ. ನಮ್ಮಲ್ಲಿ ಈ ಪ್ರವೃತ್ತಿ ಯಾಕ್ರಿ? ಪ್ರತಿಯೊಂದು ಮಾಧ್ಯಮದಲ್ಲಿ ಆಗಲಿ, ಕೈಗಾರಿಕೋದ್ಯಮದಲ್ಲಿ ಆಗಲಿ, ಒಂದು ಒಕ್ಕಲತನದಲ್ಲಿ ಆಗಲಿ, ಆ ಗೊಬ್ಬರ ಹಾಕಬೇಡಿ, ಈ ಗೊಬ್ಬರ ಹಾಕಿ, ಆ ಗೊಬ್ಬರ ಹಾಕಬೇಡಿ, ಈ ಗೊಬ್ಬರ ಹಾಕತ್ತೇಳಿ ಆ ರೈತನ ಮನಸ್ಸು ಸಹಿತ ಕೆಡಿಸ್ತೀರಿ. ಅವನು ಪಾಪ ತನ್ನ ಬೆಳೆ ಬೆಳೆದು ಆ ಬೆಳೆಯಿಂದ ನಾನು ಬೆಲೆ ತಗೋಬೇಕು, ನನ್ನ ಶ್ರಮದ ಪ್ರತಿಫಲ ನನಗೆ ಸಿಗಬೇಕು ಅನ್ನುವ ಮನೋಭಾವನೆಯಿಂದ ಅವನು ಹೋಗ್ತಿರ್ತಾನ. ಇವತ್ತು ನೋಡ್ರಿ, ಹೋದಾಗ ಯಾವುದೇ ಒಂದು ಫಂಕ್ಷನ್ದಲ್ಲಿಯೂ ಸಹಿತ ಅವಳು ಎಷ್ಟು ಚಂದ ಸೀರೆ ಉಟ್ಕೊಂಡ್ಬಂದಾಳ, ನೀವ್ಯಾಕೆ ಕೊಡಿಸಿಲ್ಲ ಅಂತೇಳಿ ನಿಮ್ಮ ಗಂಡನ ಜೊತೆ ನೀವು ಕಾಂಟ್ರವರ್ಸಿ ಜಗಳಾಡ್ತೀರಿ.
ಅವನ ಗಂಡ ಶ್ರೀಮಂತ ಇರ್ಬೋದು, ಅಲ್ಲಿ ನೀವು ಅವಳ ಹೃದಯವಂತಿಕೆ ನೋಡ್ರಿ, ಅವರ ಬಟ್ಟೆಗಳನ್ನು ನೋಡಬೇಡ್ರಿ, ಅವರು ಹಾಕಿಕೊಟ್ಟ ಆಭರಣಗಳನ್ನು ನೋಡಬೇಡ್ರಿ. ನೀವು ಅಲ್ಪ ತೃಪ್ತಿ ಮಹಾತೃಪ್ತಿ ಅಂತೇಳಿ ಜೀವನ ಸಾಗಿಸ್ರಿ. ಸಾವಿರ ವರ್ಷ ನೀವು ಬದುಕಾಕ ಬಂದಿಲ್ಲ. ಇವತ್ತು ಏನು ಇವತ್ತು ಒಪ್ಪತ್ತಿನ ಗಂಜಿ ನಿಮಗೆ ಸಿಗಾಕತೈತಿ, ಆ ಗಂಜಿಯೇ ನನಗೆ ಪರಮಾಸ್ತ್ರ ಅಂತ ತಿಳಿದು ಅದನ್ನು ಭೋಗಿಸ್ರಿ, ಅದನ್ನು ಕುಡೀರಿ. ಆ ಗಂಜಿಯಿಂದ ನೀವು ಶಕ್ತಿಯುತವಾಗಿ ಬೆಳಿತೀರಿ. ಇವತ್ತು ಸಾವಿರಾರು ಕೋಟಿ ಸರ್ದಾರ ತಿನ್ನವ ಎರಡು ರೊಟ್ಟಿ ಮೂರನೇ ರೊಟ್ಟಿ ವಾಂತಿ ಮಾಡ್ತಾನೆ ರೀ. ದುಡ್ಡು ಯಾರಿಗೆ ಬೇಡಾಗೈತೇನ್ರಿ? ಹತ್ತು ಲಕ್ಷ ಕೊಟ್ರೆ ಇಪ್ಪತ್ತು ಲಕ್ಷ ಬೇಕು, ಇಪ್ಪತ್ತು ಲಕ್ಷ ಕೊಟ್ರೆ ನಲ್ವತ್ತು ಲಕ್ಷ ಬೇಕು, ನಲ್ವತ್ತು ಕೊಟ್ರೆ ಎಂಬತ್ತು ಲಕ್ಷ ಬೇಕು. ಆದ್ರೆ ಮೂರನೇ ರೊಟ್ಟಿ ಜಬರ್ದಸ್ತಿ ತುರುಕ್ರಿ ವಾಂತಿ ಮಾಡ್ತಾನೆ ನೋಡ್ರಿ. ಆಹಾರ ಪದ್ಧತಿದಾಗೂ ಹೆಂಗಿಟ್ಟಾನ ದೇವರು. ಐಷಾರಾಮಿ ಭೋಜನ ಮಾಡೋದಿದ್ರು ಸಹಿತ ಎಷ್ಟು ಹಿಡಿತೈತಿ ಅಷ್ಟ ತಿನ್ನಬೇಕು. ಆದ್ರೆ ಇಲ್ಲದನ್ನು ಹೆಚ್ಚಿಗೆ ತಿಂದರೆ ಏನಾಗತೈತಿ ಪರಿಸ್ಥಿತಿ ನಿಮಗೆ ಬೆಳಿಗ್ಗೆ ಗೊತ್ತಾಕೈತಿ. ಹಾಲು ಒಂದು ಗಿಲಾಸ ಚಲೋ, ಒಂದು ಲೀಟ್ರ್ ಭಾಳ ಕೆಟ್ಟ, ಅಮೃತವೂ ವಿಷವಾಗುತ್ತದೆ. ಅನೇಕ ವಾಣಿಗಳ ನೋಡಿದಿರಿ. ನಾವು ಪಾಟೀಲ್ ಪುಟ್ಟಪ್ಪ ಅವ್ರ ಜೊತೆ ಕೆಲಸ ಮಾಡುವಾಗ ಅನುಭವ ಇದ್ದಲ್ಲಿ ಅಮೃತವಿದೆ ಅಂಥೇಳಿ ಪ್ರಪಂಚ ಪುಸ್ತಕದಲ್ಲಿ ಬರಿತಿದ್ವಿ, ನಾವು ಕಾಲಂ ಬರಿತಿದ್ವಿ. ಹರಹರ ಪುಂಡ್ಲಿಕೇಶ್ವರ ಲಂಕೇಶದಲ್ಲಿ ನಾವು ಬರಿತಿದ್ವಿ ಕಾಮಿಡಿ. ಅವೆಲ್ಲ ನೆನಪಿಗೆ ತೆಗೆದುಕೊಂಡ್ರೆ ಇವತ್ತು ಪೂರ್ಣಚಂದ್ರ ತೇಜಸ್ವಿ, ಸಾರಾ ಅಬೂಬಕ್ಕರ್ ಇಂಥ ಮಹಾನ್ ಲೇಖಕರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಜರಾಮರ. ಅವರ ಹೆಸರನ್ನು ನಾವು ತೆಗೆದುಕೊಳ್ಳದೆ ಇವತ್ತು ಊಟ ಮಾಡಬಾರದು. ಯಾಕೆಂದರೆ ವಿದ್ಯೆ ಕೊಟ್ಟವರು ನಮಗೆ ದೇವರಕ್ಕಿಂತ ಹೆಚ್ಚಿನ ಸಮಾನರು. ಇವತ್ತು ಮಾನ್ಯ ದಿವಂಗತ ಲಂಕೇಶ್ ಅವರನ್ನು ನಾವು ನೆನೆಸ್ತೀವಿ. ಆ ಲಂಕೇಶ್ ಅವರು ಹಾಕಿಕೊಟ್ಟಂಥ ಈ ಮಾರ್ಗದರ್ಶನ, ಈ ಲಂಕೇಶ್ ಅವರು ಕೊಟ್ಟಂಥ ನನಗೆ ಬುದ್ಧಿವಂತಿಕೆ, ಈ ಲಂಕೇಶ್ ಕೊಟ್ಟಂಥ ನನಗೆ ಆಶೀರ್ವಾದ. ಇವತ್ತು ನೀವು ನಂಬರ್ ಒನ್ ಚಾನಲ್ ಇವತ್ತು ಜಗತ್ತು ನೋಡಾಕತ್ತೀರಿ. ಯಾವುದೇ ಕಾರ್ಯ ಮಾಡುವಲ್ಲಿಯೂ ಸಹಿತ ನೀವು ಸಲಹೆಗಳನ್ನು ಕೊಡ್ರಿ, ಉಪಯುಕ್ತ ಸಲಹೆಗಳನ್ನು ಕೊಡ್ರಿ. ಆ ಸಲಹೆಗಳನ್ನು ನಾವು ಸ್ವಾಗತ ಮಾಡ್ತೀವಿ, ವಿಸ್ತಾರವಾಗಿ ಬೆಳೆಸ್ತೀವಿ. ಈಗ ಎಂತೆಂಥ ಆ್ಯಂಕರ್ಗಳು ಸಹಿತ ತಮ್ಮ ತಮ್ಮ ಚಾನಲ್ಗಳನ್ನು ಬಿಟ್ಟು ಹೊರಗೆ ಬಂದಾರ. ಎಲ್ಲರ ಕೂಡಿ ಒಂದು ಒಕ್ಕೂಟ ಮಾಡುವ ಸಲುವಾಗಿ ಈಗ ವಿಚಾರ ವಿನಿಮಯ ನಡೆದೈತಿ. ಅದು ಒಂದು ಕರ್ನಾಟಕ ರಾಜ್ಯ ಅಲ್ಲ, ದೇಶದಲ್ಲಿ ಜಾತ್ಯತೀತ ಪಕ್ಷಾತೀತ, ಯಾರ ಪರ ಅಲ್ಲ, ಯಾರ ವಿರೋಧ ಅಲ್ಲ, ಅಂಥ ಒಕ್ಕೂಟದ ಒಂದು ಮಾಧ್ಯಮ ಇವತ್ತು ತಯಾರು ಮಾಡುವ ಸಲುವಾಗಿ ನಾವು ಚಿಂತನೆ ನಡೆಸೀವಿ. ಇವತ್ತು ಮಾಧ್ಯಮದ ಬಗ್ಗೆ ನೋಡಿದರೆ ಜನ ವಾಕರಿಕೆ ಬರುವಂಥ ಕೆಲಸಗಳು ನಡೆದಾವ. ಇವತ್ತು ರಾಮ ಮಂದಿರ ಉದ್ಘಾಟನೆ ಸಲುವಾಗಿ ಎಷ್ಟೋ ಚಾನಲ್ದಲ್ಲಿ ನೋಡ್ರಿ, ಆ ಸ್ವಾಮೀಜಿ ಬರ್ತಾ ಇಲ್ಲ, ಈ ಸ್ವಾಮೀಜಿ ಬರ್ತಾ ಇಲ್ಲ, ಎಷ್ಟೊಂದು ಪರ ವಿರೋಧ ಚಟುವಟಿಕೆಗಳು ಸಹಿತ ಇವತ್ತು ಚಾನಲ್ದಲ್ಲಿ ಬೆಳಗಿಂದ ಸಾಯಂಕಾಲವರೆಗೆ ಅದೇ ಸುದ್ದಿ ಬಿತ್ತರಾಗತೈತಿ. ಅಲ್ಲಿ ಒಂದು ಸುದ್ದಿ ಇಲ್ಲ. ಎಷ್ಟು ಅಂಗವಿಕಲರು ಇವತ್ತು ವಿಕಲಚೇತನ ತ್ರಾಸಿನಿಂದ ತ ತಿನ್ನಾಕತ್ತಾರ. ಅವ್ರದ್ದೊಂದು ಪೆನ್ಷನ್ ಬಂದಿಲ್ಲ. ಯಾವ ಚಾನಲ್ದವರು ಹೋಗಿ ಒಂದು ಅಪಘಾತ ಆದಾಗ ಅವರಿಗೆ ಪರಿಹಾರ ಕೊಡಿಸುವಲ್ಲಿ ಯಾವ ಚಾರಿಟಿ ಮುಖಾಂತರ ಮಾಡಿದಿರಿ? ಈ ನಂಬರ್ ಒನ್ ಚಾನಲ್ ಬಹಳ ಅಂತ ಕೆಲಸ ಮಾಡೈತಿ, ನಾವು ದೊಡ್ಡ ಸ್ಥಾನಕ್ಕೆ ಹೇಳುವುದಿಲ್ಲ. ಎಷ್ಟೋ ಜನರಿಗೆ ಶಸ್ತ್ರಚಿಕಿತ್ಸೆಗಾಗಿ ಹಣಕಾಸಿನ ತೊಂದರೆ ಇದ್ದಾಗ ಅನೇಕ ದಾನಿಗಳ ಮುಖಾಂತರ ನಾವು ಸಂಪರ್ಕದ ಸೇತುವೆ ಮಾಡಿಕೊಟ್ಟಿವಿ. ಅಲ್ಲಿ ಜಾತಿ ಧರ್ಮ ಇಲ್ಲ. ಎಷ್ಟೋ ಜನರಿಗೆ ಆದ ಸಂಪರ್ಕದ ಸೇತುವೆ ಮುಖಾಂತರ ಆ ದಾನಿಗಳಿಗೆ ವಿನಂತಿ ಮಾಡಿದಾಗ ಅವರ ಆಪರೇಷನ್ಗಳು ಉಚಿತ ಆಗಿ ಹೋದವು. ದುಡ್ಡು ಅವರು ತುಂಬಿದರು. ಶಿಕ್ಷಣ ಸಲುವಾಗಿ ಲಕ್ಷಾಂತರ ರೂಪಾಯಿ ತುಂಬಿಸಿದ್ದೀವಿ. ಅವರ ಶಿಕ್ಷಣ ಇವತ್ತು ಮುಂದುವರಿಯಿತು. ಯಾರಿಗೆ ಅಸಹಾಯಕರಾಗಿ ಬಂದಾರ ಅವರಿಗೆ ಸಹಾಯ ಹಸ್ತದಿಂದ ನಮ್ಮ ಈ ಚಾನಲ್ ಇವತ್ತು ಆಧಾರ ಸ್ತಂಭವಾಗಿ ಐತಿ. ಇದನ್ನು ಇನ್ನೂ ಬೆಳೆಸಬೇಕು, ಇನ್ನೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಆಸ್ತಿಯನ್ನಾಗಿ ಮಾಡಬೇಕು, ಸಾರ್ವಜನಿಕ ಆಸ್ತಿಯನ್ನಾಗಿ. ಇದು ಕಟ್ಟಡದ ಆಸ್ತಿಯಲ್ಲ, ಆಧುನಿಕ ತಂತ್ರಜ್ಞಾನ ಮಷಿನರಿಗಳ ಆಸ್ತಿಯಲ್ಲ, ಇದು ಬುದ್ಧಿವಂತಿಕೆ ಆಸ್ತಿಯನ್ನು ಇವತ್ತು ಜಗತ್ತಿನಲ್ಲಿ ನಾವು ತೋರಿಸಬೇಕು. ಸಲುವಾಗಿ ನಿಮ್ಮ ಮುಖಾಂತರ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ನೀವು ಯಾವಾಗಲೂ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು. ನೀವು ಯೂಟ್ಯೂಬದಲ್ಲಿ ಸಬ್ಸ್ಕ್ರೈಬರ್ ಮಾಡಿದರೆ ನಮಗೆ ಒಂದು ಶಕ್ತಿ ಪ್ರೇರಣೆ ಬರ್ತೈತಿ. ಇಲ್ಲಿ ನಾಲ್ಕೈದು ಜನ ಬದುಕುವಂಥ ಮಕ್ಕಳು, ಆ ಯುವಕರಿಗೆ ಒಂದು ಸಂಸಾರ ನಡೆಸುವಂಥ ಶಕ್ತಿ ನೀವು ಮಾಡ್ತೀರಿ ಅಂಥೇಳಿ ನಂಬಿ ಇವತ್ತು ಮನದಾಳದ ಮಾತುಗಳನ್ನು ಹೇಳಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರೋ ತನಕ ಈ ನಂಬರ್ ಒನ್ ಚಾನಲ್ ವಿಸ್ತಾರವಾಗಿ ಬೆಳೆಯೋದು. ಜಗತ್ತಿವತ್ತು ನಂಬರ್ ಒನ್ ಚಾನಲ್ ನೋಡಬೇಕು. kannada ಜವಾರಿ ಖಡಕ್ ಕಾಕ ದೇಶ ವಿದೇಶಗಳಲ್ಲಿ ಸಹಿತ ಇವತ್ತು ಪ್ರಸಿದ್ಧ. ಅನೇಕ ದೇಶಗಳಿಂದ ಆಹ್ವಾನ ಬಂದರೂ ಸಹಿತ ಮೊಟಕುಗೊಳಿಸಿ ನಮ್ಮ ಕಾರ್ಯಪಾಲನೆಗಳನ್ನ ಮಾಡಾಕತ್ತೀವಿ. ಇದೆಲ್ಲ ನಿಮ್ಮ ಆಶೀರ್ವಾದವೇ ಶಕ್ತಿ. ಹಂಗಾದ್ರೆ ನಿಮ್ಮ ಅನಿಸಿಕೆಗಳು, ಸಲಹೆಗಳು ಏನದಾವ ನನಗೆ ನೇರವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಇದೊಂದು ವಿನಂತಿ. ಇವತ್ತು ದಯಮಾಡಿ ಎಲ್ಲರೂ ಕೈ ಮುಗಿದು ಕೇಳ್ತೀನಿ, ಯಾರಿಗೂ ಅಹಂಕಾರದ ದುರಹಂಕಾರದ ದೃಷ್ಟಿಯಿಂದ ನೋಡಬೇಡ್ರಿ. ಅವರ ಕಷ್ಟಗಳಿಗೆ ಮನಸೋತು ನೀವು ಅವರ ಕಷ್ಟದಲ್ಲಿ ಸಮಭಾಗಿಯಾಗ್ರಿ. ಅವರಿಗೆ ಒಂದು ಚೈತನ್ಯದ ಚಿಲುಮೆಯಾಗಿ ಒಂದು ಒಳ್ಳೆಯ ಕಾರ್ಯ ಮಾಡ್ರಿ. ಅದೇ ಧರ್ಮ, ಅದೇ ಜಾತಿ, ಅದೇ ದೇಶ, ಅದೇ ವೃತ್ತಿ, ಅದೇ ನಿಯತ್ತು, ಅದೇ ಕಾಯಕಲ್ಪ, ಅದೇ ದೇವರು ಕೊಟ್ಟಂಥ ಮಹಾಶಕ್ತಿ ಅಂಥೇಳಿ ಈ ವಿಡಿಯೋ ಕೊನೆಗೊಳಿಸ್ತೇನೆ. ಏನು ಇದರಲ್ಲಿ ನಿಮಗೇನಾದರೂ ಸಲಹೆಗಳನ್ನು ಹೇಳಬೇಕಾದ್ರೆ ನೇರವಾಗಿ ನನಗೆ ತಿಳಿಸ್ರಿ. ಅದರಂತೆ ಮುಂದೆ ನಡೆಯೋದು ನನಗೂ ಬುದ್ಧಿ ಐತಿ, ನೀವು ಒಳ್ಳೆಯ ನನಗೆ ಸಲಹೆ ಕೊಡ್ತೀರಿ. ಆ ಸಲಹೆಗಳನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. ಮತ್ತೊಂದು ಸುದ್ದಿ ಅಂಗ ಬರ್ತೀನಿ. ನಮಸ್ಕಾರ.